ಇಷ್ಟು ದಿನ ನನ್ನ ನೆಚ್ಚಿನ ಹೀರೋ ಅಂತ ಜನ ಕೊಂಡಾಡ್ತಾ ಇದ್ರು. ಆದರೆ ಇದೀಗ ದರ್ಶನ್ ವಿರುದ್ಧ ಆಕ್ರೋಶ ಹೆಚ್ಚಾಗ್ತಾ ಇದೆ. ಜನ ಸಾಕಷ್ಟು ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಆಕ್ರೋಶದಿಂದ. ಕೊಲೆಗಡಕರನ್ನ ಗಲ್ಲಿಗೇರಿಸಬೇಕು ಅಂತ ಹೇಳಿ ಪ್ರತಿಭಟನೆ ಕೂಡ ನಡೀತಾ ಇದೆ. ನಟ ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧ ಮೈಸೂರಿನಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕು, ನೊಂದ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಕೊಲೆಗಡುಕರ ಆಸ್ತಿ ಮಾರಿ ಪರಿಹಾರ ಕೊಡಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ದರ್ಶನ್ ನಮ್ಮ ಮೈಸೂರಿನವನು ಅನ್ನೋದಕ್ಕೆ ನಾಚಿಕೆ ಆಗುತ್ತೆ. ದರ್ಶನ್ ವಿರುದ್ಧ ಮೈಸೂರಿನ ಕನ್ನಡ ವೇದಿಕೆ ವಾಗ್ದಾಳಿ ಮಾಡಿದೆ.
ಕೈ ಎತ್ಕೊ ಅಂದ್ರೆ ಸುಮ್ಮನೆ ಕೂಗ್ತಾವೆ. ಏ ಕೈ ಎತ್ರಪ್ಪ ಎಲ್ಲ ಒಂದ್ಸಲಿ. ಏ ಎತ್ತ ನೀನು. ಹಾ ಬಿಡಿ. ಅದೇ ಪುನೀತ ಹೇಳಿದ್ರೆ ಎತ್ತದು.
ಕನ್ನಡ ಪರ ಹೋರಾಟಗಾರರ ಜೊತೆ ದರ್ಶನ್ ವಿರುದ್ಧ ಯಾರು ಹೋರಾಟ ಮಾಡ್ತಿದ್ದಾರೋ ಅವರ ಜೊತೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ದರ್ಶನ್ ಪೊಲೀಸರ ವಶದಲ್ಲಿದ್ದಾರೆ. ಮುಖ್ಯವಾಗಿ ಅಮಾಯಕ ವ್ಯಕ್ತಿಯನ್ನ ಕೊಲೆ ಮಾಡಿದ್ದಾರೆ. ಹೀಗಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಜೊತೆಗೆ ನೊಂದ ಕುಟುಂಬಕ್ಕೆ ಈಗ ಕೊಲೆ ಮಾಡಿರ್ತಕ್ಕಂಥವ್ರು ಏನಿದ್ದಾರೆ ಅವರ ಆಸ್ತಿ ಅಂತಸ್ತನ್ನ ಮಾರಾಟ ಮಾಡಿ ಅವರಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು. ಜೊತೆಗೆ ನಟ ದರ್ಶನ್ ಅವರನ್ನ ಗಡೀಪಾರ್ ಮಾಡಬೇಕು ಅಂತ ಹೇಳಿ ಮೈಸೂರಿನಲ್ಲಿ ಕನ್ನಡಿಗರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈಗ ಪ್ರತಿಭಟನಾಕಾರರನ್ನ ನಾನು ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಇದೊಂದು ಘಟನೆ ನೋಡಿದ್ರೆ ಏನನ್ಸುತ್ತೆ ನಮ್ಗೆ?
ಇದು ಸಾಮಾಜಿಕ ಜಾಲತಾಣಗಳ ಒಂದು ದುರುಪಯೋಗಕ್ಕೆ ಒಂದು ಪಕ್ಕಾ ಉದಾಹರಣೆ. ಜಾಲತಾಣಗಳಲ್ಲಿ ಬಂದಿದ್ದೆಲ್ಲ ಸರಿ ಅನ್ನುವಂಥ ಒಪ್ಕೊಳ್ಳುವಂಥ ಮನಸ್ಥಿತಿಗೆ ನಾವು ಹೋಗಿದ್ದೇವೆ. ಈ ಮನಸ್ಥಿತಿಯ ಪರಿಣಾಮವಾಗಿ ಇಂಥ ಹಲವಾರು ಘಟನೆಗಳು ನಡೀತಾ ಇದೆ. ಅಂತಹದ್ರಲ್ಲಿ ನಮ್ಮ ರೇಣುಕಾ ಅವರ ಒಂದು ಕೊಲೆ ಖಂಡನೀಯವಾದ ಒಂದು ಘಟನೆ. ಈ ಘಟನೆಗೆ ಕಾರಣರಾಗಿರುವಂಥವರು ಎಷ್ಟೇ ಉನ್ನತ ಅಧಿಕಾರ ಇರಲಿ ಅಥವಾ ಸ್ಥಾನ ಇರಲಿ, ಆ ನೊಂದ ಕುಟುಂಬಕ್ಕೆ ನ್ಯಾಯ ದೊರೆಯಲೇಬೇಕು. ಯಾರು ನ್ಯಾಯ ಕೊಡುವವರು? ನ್ಯಾಯಾಲಯ ಕೊಡುತ್ತೆ. ನ್ಯಾಯಾಲಯ ಕೊಟ್ಟ ಮೇಲೆ ಆ ಕುಟುಂಬ ಇದೆಯಲ್ಲ, ಅವರ ಜೀವನ ಹೇಗೆ ನಡಿಬೇಕು? ಅದಕ್ಕಾಗಿ ನೊಂದ ಕುಟುಂಬದವರಿಗೆ ಯಾರು ಇದ್ದಾರೆ ಆ ಅಪಾದಿತರು, ಅವರು ಜೀವನ ಪರ್ಯಂತ ಅವರ ಜೀವನ ನಡೆಸೋದಕ್ಕೆ ಅನುಕೂಲವನ್ನ ಮಾಡಿಕೊಡ್ಬೇಕು, ಪರಿಹಾರವನ್ನ ಕೊಡಬೇಕು. ಹಣ ಇಲ್ವಾ, ಅವರ ಆಸ್ತಿಯನ್ನ ಮಾಡಿ ಆದರೂ ಇವರು ಆ ಜೀವನಕ್ಕೆ, ಆ ಕುಟುಂಬದ ಆ ಎಳೆ ಕಂದ ಇನ್ನೂ ಭೂಮಿಗೆ ಬಂದಿಲ್ಲ, ಎಷ್ಟು ಕನಸುಗಳನ್ನ ಇಟ್ಕೊಂಡಿರ್ತದೋ ಆ ಮಗುವಿನ ಕನಸು ನನ್ಸಾಗಬೇಕಾದ್ರೆ ಸೂಕ್ತ ಪರಿಹಾರವನ್ನ ಈ ಆಪಾದಿತರ ಪರವಾಗಿರುವಂತಹ ಆಸ್ತಿಯನ್ನ ಮಾರಿ ಆದರೂ ಪರಿಹಾರ ಕೊಡಲೇಬೇಕು, ಸೂಕ್ತ ತನಿಖೆ ನಡೀಲೇಬೇಕು, ಪರಿಹಾರ ಸಿಗಬೇಕು ಅಂತೇಳಿ ಆಗ್ರಹಿಸ್ತೇವೆ.
ಈಗ ಈ ತರದ ಒಬ್ಬ ನಟ ಜೊತೆಗೆ ಈ ತರದ ಒಂದು ಕೃತ್ಯ ಇವೆಲ್ಲ ನೋಡಿದ್ರೆ ಕನ್ನಡ ಚಿತ್ರರಂಗ ಯಾವ ಒಂದು ನಿರ್ಧಾರ ತಗೋಬೇಕು ಮುಂದಿನ ದಿನಗಳಲ್ಲಿ, ಜೊತೆಗೆ ಇದು ಯಾವ ಸಂದೇಶವನ್ನು ರವಾನೆ ಮಾಡ?
ನೋಡಿ, ತೆರೆಯ ಮೇಲೆ ನಾನು ಭೂಪತಿ, ನಾನು ಯಜಮಾನ, ನಾನು ಸರ್ದಾರ, ನಾನು ಸಾರಥಿ ಅಲ್ಲ. ತೆರೆಯ ಹಿಂದೆ ಏನ್ ಮಾಡ್ತಾರೆ ಅದು ಮುಖ್ಯ. ಇವತ್ತು ಎಷ್ಟೋ ಜನ ಚಲನಚಿತ್ರನ ನೋಡ್ಬಿಟ್ಟು ಅದರಿಂದ ಎಷ್ಟೋ ಜನ ಪ್ರಭಾವಿತರಾಗಿ ಅವರು ಚಲನ ನಟರಾಗಿದ್ದಾರೆ. ಎಷ್ಟೋ ಜನ ಬಂಗಾರದ ಮನುಷ್ಯ ಚಿತ್ರ ನೋಡಿ ಅನೇಕರು ಇನ್ನೂ ಉಳುಮೆ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಯಾರು ಭೂಪತಿ ಯಾರು ಯಜಮಾನ ಅಂತಿದೀವಿ, ಒಬ್ಬ ಕಳ್ಳ ನಟ, ಕೊಲೆಗಡುಕ ಇವತ್ತು ದರ್ಶನ್ ಮಾಡೋ ಕೆಲಸ ನೋಡಿದ್ರೆ ಇವತ್ತು ಎಲ್ಲರೂ ತಲೆ ತಗ್ಗಿಸೋ ಕೆಲಸ ಆಗಿದೆ. ಇವತ್ತು ಇವತ್ತು ಪಾಪ ನೊಂದ ಕುಟುಂಬದವ್ರು ಯಾರಿಗೆ ಏನ್ ಮಾಡ್ತಾರೆ? ಇವನು ಒಬ್ಬ ಡ್ರಗ್ಸ್ ತಗೊಳ್ಳೋ ಡ್ರಗ್ಸ್ ಮಾಫಿಯಾ ಆಯ್ತಾ, ಈತ ಒಬ್ಬ ಏನಂದ್ರೆ ಆ ಸ್ಯಾಟಿಸ್ಟ್ ಅಂದೇನೋ ಅಂತಾರಲ್ಲ, ಹುಚ್ಚ, ಅರೆ ಹುಚ್ಚ ಅಂತಾರಲ್ಲ, ಇಂಥ ಅರೆ ಹುಚ್ಚನ ಕೈಲಿ ಇವತ್ತು ನಮ್ಮ ಚಲನಚಿತ್ರ ಅಭಿಮಾನಿಗಳು ಅವನ ಹುಚ್ಚ, ಅವರು ಅವನಂತೆ ಹುಚ್ಚರಾಗಿದ್ದಾರೆ. ದಯವಿಟ್ಟು ನಾನು ಅವ್ರ ಅಭಿಮಾನಿಗಳೊಂದೇ ಹೇಳ್ತೀನಿ, ತಪ್ಪು ತಪ್ಪೆ. ಇವತ್ತು ದರ್ಶನ್ ಆಗಿರ್ಬೋದು, ಇನ್ನೊಬ್ಬ ಯಾರೇ ಆಗಿರ್ಬೋದು, ಆದ್ರೆ ಮಾಡಿದ ಕೃತ್ಯ ಇದೆಯಲ್ಲ ಅದೆಂತ ದೊಡ್ಡ ತಪ್ಪು ಅಂದ್ರೆ, ಆತ ಅವ್ನ್ ಯಾವ್ದೋ ಒಂದು ಹುಡುಗಿ ಹುಡುಗಿಗೋಸ್ಕರ ಅವನು ಒಂದು ಕೊಲೆ ಮಾಡಿದ್ದಾನೆ. ಇವತ್ತೇನಾದ್ರೂ ಅವನೇ ಆ ವಯ್ಯನ ಏನೋ ಇವನ್ನ ಇವನ್ ಮೇಲೆ ಇವ್ರ ಅಭಿಮಾನಿಗಳು ಯಾರು ಕೊಲೆ ಮಾಡಿದ್ರೆ ಇವ್ನು ಬಿಡ್ತೀನಿ ದರ್ಶನ್, ಇಷ್ಟೊಂದು ಹೋಗಿ ಏನೋ ಒಂದು ಪರಿಹಾರ ಮಾಡಿ ಅಂತ ಸರ್ಕಾರ ಇದುವರೆಗೂ ಅವ್ರ ಹತ್ರ ಹೋಗಿ ಅವರು ನೊಂದ ಕುಟುಂಬಕ್ಕೆ ಒಂದು ಪರಿಹಾರ ಘೋಷಣೆ ಮಾಡಿಲ್ಲ, ಸಾಂತ್ವನ ಹೇಳುವಂತ ಕೆಲಸಗಳು ಮಾಡಿಲ್ಲ. ಇವತ್ತು ಅವ್ರು ಇನ್ನೂ ಆ ಚುನಾವಣೆ ಪ್ರಕ್ರಿಯೆಯಲ್ಲೇ ಇದ್ದಾರೆ, ನಮ್ಗೆ ಎಷ್ಟು ಬಂತು ಎಷ್ಟು ಹೋಯ್ತು ಅಂತ. ಇವತ್ತಲ್ಲಿ ಪಾಪ ಚಿತ್ರದುರ್ಗದಲ್ಲಿ ಬಡ ಕುಟುಂಬ ಸತ್ತಿದೆ, ಅದು ಎಂಥವರಿಂದ ಸತ್ತಿದೆ. ಇವತ್ತೇನು ಮೇರು ನಟ ಅಂತ ನಾವು ಹೊಗಳಾಡ್ತಾ ಇದ್ದೀವಿ, ಅಂತ ನಟ ಸಾಯಿಸಿದಾನೆ. ಅವ್ನಿಗೆ ಪೊಲೀಸ್ ಸ್ಟೇಷನ್ ಹಾಕ್ಬಿಟ್ಟು ನೀವು ಸುತ್ತ ಕವರ್ ಮಾಡಿ ಅವ್ನು ಹೇಳಿದೆಲ್ಲ ಬಿರಿಯಾನಿ ಎಲ್ಲ ತಂದು ಕೊಡ್ತೀರಿ, ನಾಚಿಕೆ ಆಗ್ತಾ ಇದೆ ಇದು. ನೀವು ನಾಲ್ಕು ದಿನ ಕಸ್ಟಡಿ ತಗೊಂಡಿದ್ದೀರಿ, ಕಸ್ಟಡಿಲಿ ಏನ್ ಮಾಡ್ಬೇಕಾಗ್ ನೀವು ಆ ಕೆಲಸಗಳು ಮಾಡ್ಬೇಕು. ಅವ್ನಿಗೆ ಸಿಗರೇಟ್ ತಗೊಳೋದು, ಬಿಡಿ ತಗೊಳ್ಳೋದು, ಸಾಯ್ಲಿ ಬಿಡಿ ಅವನು, ಅವ್ನು ಬದುಕ್ರೆ ಏನ್ ಸುಖ ಅವನು. ಅವ್ರು ಯಾರಿಗೋಸ್ಕರ ತನ್ನ ಎತ್ತ ತಾಯಿನೇ ಅವನ್ನ ರಿಜೆಕ್ಟ್ ಮಾಡಿದಾಳೆ. ಈಗ ಹೆಂಡ್ತಿ ಅಂತ ತನ್ನ ಗಂಡನೆಲ್ಲ ಅಂತಿದ್ದಾಳೆ, ಅಂತದ್ದೋಸ್ಕರ ಇಂಥ ಒಬ್ಬ ಬೇಕಾ ನಮ್ಗೆ? ಇವತ್ತು ಚಲನಚಿತ್ರ ಮಂಡಳಿ ಹೇಳ್ತಾ ಇದ್ದೆ, ನಾವು ಬಹಿಷ್ಕಾರ ಮಾಡಕ್ ಬರಲ್ಲ, ಅದು ಜನ ಬಹಿಷ್ಕಾರ ಮಾಡ್ಬೇಕು ಅಂತ. ನೀನ್ ಯಾಕೆ ಚಲನಚಿತ್ರ ಮಂಡಳಿ ಅಂತ ಹಾಕೊಂಡಿದ್ಯಾ? ನಾಚಿಕೆ ಆಗಲ್ವ ನಿಮ್ಗೆ? ನೀವೆಲ್ಲ ಮಾಫಿಯಾಗಳ, ನೀವೆಲ್ಲ ಕೊಲೆ ಹುಡುಗರ, ನೀವೆಲ್ಲ. ಇವತ್ತು ನಿರ್ದೇಶಕ ನಿರ್ಮಾಪಕರು ಮನೆಗೆ ಹೋಗ್ತಾ ಇದಾರಂತೆ, ಏನಕ್ಕೆ ಹೋಗ್ತಾ ಇದ್ರಿ ಮನೆಗೆ? ನೀವು ಮನೆ ಹೋಗಿ ತಲೆ ಒರ್ಸಕ್ ಹೋಗ್ತಿದ್ದೀರಾ?